ಸೋಲಾರ್ ಪ್ಲಾಂಟ್ಗಳಲ್ಲಿ ಮೊದಲೆಲ್ಲ ಈ ಬ್ರಷ್ ಕಟರ್ಗಳಿಂದ ಕಳೆ ಹೊಡಿತಿದ್ರು. ಈಗ ಬ್ರಷ್ ಕಟರ್ ಹೊಡಿಲಿಕ್ಕೆ ಲೇಬರೇ ಸಿಗ್ತಾ ಇಲ್ಲ. ನೋಡಿ, ಈ ರೀತಿ ಸುಲಭವಾಗಿ ಸೋಲಾರ್ ಪ್ಲಾಂಟ್ಗಳಲ್ಲಿ ಕೂಡ ಕಳೆ ಹೊಡಿಬೋದು. ಇದು ಯಾರು ಬೇಕಾದರೂ ಓಡಿಸ್ಬೋದು. ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಹೈಡ್ರೋ ಟ್ರಾನ್ಸ್ಮಿಷನ್ ಇರುತ್ತೆ ಹಾಗೂ ಗೇರ್ಲೆಸ್ ಗಾಡಿ ಇದು. ಗೇರ್ಲೆಸ್ ಗಾಡಿ ಇರೋದ್ರಿಂದ ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಹೊಡಿಬೋದು, ಲೇಔಟ್ಗಳಲ್ಲಿ ಹೊಡಿಬೋದು, ಗಾಲ್ಫ್ ಕ್ಲಬ್ನಲ್ಲಿ ಹೊಡಿಬೋದು, ಸೋಲಾರ್ ಪ್ಲಾಂಟ್ಗಳಲ್ಲಿ ಹೊಡಿಬೋದು. ಎಲ್ಲೆಲ್ಲಿ ನಮಗೆ ಕಳೆ ಇರುತ್ತೋ ಅಲ್ಲೆಲ್ಲ ಸುಲಭವಾಗಿ ಕಳೆ ಹೊಡೆಯಲು ಈ ಮಿಷಿನನ್ನು ಬಳಸ್ಬೋದು. ಇದು twenty two H P mini tractor, made in U S A, Cubcadet ride on grass cutter ಅಂತ. ಇದನ್ನು ನಾವು ಕರ್ನಾಟಕದಾದ್ಯಂತ ವಿತರಣೆ ಮಾಡುತ್ತಿದ್ದೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಸಣ್ಣ ರೈತರಿಗೆ ಸಣ್ಣ ಯಂತ್ರಗಳು, ಸ್ಟಬಲ್ ಮೂವರ್ಗಳು, ಫ್ಲೈಲ್ ಮೂವರ್ಗಳು ಸಿಗುತ್ತವೆ. ಹಾಗೂ ಇದರಲ್ಲಿ ಕೂಡ ಇಪ್ಪತ್ತೆರಡು ಎಚ್ ಪಿ, ಇಪ್ಪತ್ತು ಎಚ್ ಪಿ ಎರಡು ಮಾಡಲ್ ಇದೆ. ತಮ್ಮ ತಮ್ಮ ಜಮೀನಿನ ಅನುಸಾರ ಯಾವ ಮಾಡಲ್ ಬೇಕೋ ಆರಿಸಿಕೊಳ್ಳಬಹುದು. ತಾವು ವಾಟ್ಸಪ್ನಲ್ಲಿ ಇಲ್ಲಿ ಕಾಣುವ ನಂಬರ್ಗೆ ತಮ್ಮ ಜಿಲ್ಲೆಯ ಹೆಸರು ಬರೆದರೆ ಸಂಪೂರ್ಣ ಮಾಹಿತಿ, ಎಲ್ಲ ಬೆಳೆಗಳ ವಿಡಿಯೋ, ಎಲ್ಲ ಯಂತ್ರಗಳ ವಿಡಿಯೋ, ಬೆಲೆ ಬರುತ್ತದೆ. ನೀವು ಗೂಗಲ್ನಲ್ಲಿಯೂ ಚೆಕ್ ಮಾಡಿ ನೋಡಬಹುದು. M G K solar trap dot com ಅಂತ ಹೊಡೆದರೆ ಗೂಗಲ್ನಲ್ಲಿಯೂ ಕೂಡ ನಿಮಗೆ ಮಾಹಿತಿ ಬರುತ್ತದೆ. ಅಥವಾ Karibasappa ಎಮ್ ಜಿ ಅಂತ ಯೂಟ್ಯೂಬ್ನಲ್ಲಿ ಹುಡುಕಿದರೆ ನಿಮಗೆ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. ಎಲ್ಲ ಬಗೆಯ ಕಳೆ ಕತ್ತರಿಸುವ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. We are L ಮೂಲಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೂ ಕೊಟ್ಟಿದ್ದೇವೆ ಸಣ್ಣ ಸಣ್ಣ ಯಂತ್ರಗಳನ್ನು. ದೊಡ್ಡ ಯಂತ್ರಗಳಾದರೆ ನಾವೇ ಬಂದು, ನಮ್ಮ ಹುಡುಗರೇ ಬಂದು ಒಡೆದು ತೋರಿಸಿ ಡೆಮೋ ಮಾಡಿ ಬರುತ್ತಾರೆ. ದಯವಿಟ್ಟು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಿರಿ. ಕ್ರಿಮಿನಾಶಕ ಮತ್ತು ಕಳೆನಾಶಕಗಳನ್ನು ಬಳಕೆ ಕಡಿಮೆ ಮಾಡಿ ಕೃಷಿ ಮಾಡಿ. ಧನ್ಯವಾದಗಳು.